Hi friends, ಎಲ್ಲರಿಗೂ ನಮಸ್ಕಾರ ರೀ. ಬರ್ರಿ, ಇವತ್ತಿನ ಒಳಗೆ ಏನು ನಡೆಯುತ್ತೆ, ಏನು ವಿಶೇಷತೆ ಐತಿ ಅಂತ ನೋಡೋಣ. ನಾನು ದರ್ಗಾಕ್ಕೆ ಅದು ಹೋಗಿ ಬಂದರೆ ಮನೆ ದೇವ್ರ ದೀಪ ಹಚ್ಚಿದರೆ. ಹಾಂ ರೀ, ಕೆಲಸ ಶುರು ಹಚ್ಕೊಂಡಾಳ್ರಿ. ಏನು ಮಾಡತ್ತಿ? ಚಾ ಮಾಡಿದೆನಮ್ಮ? ಹಾಲಿದ್ದು ಎಲ್ಲ ಬಿಸಿ ಮಾಡೋಕೈತಿಲ್ಲ ಅದ ನೋಡು, ಹಾಲಿನ ಪ್ಯಾಕೆಟ್ ಬಿಸಿ ಮಾಡಿಬಿಡಮ್ಮ ಅಂತ. ಹಾಂ, ಅಮ್ಮನ ಬರ್ತಾರೆ ಈಗ ಚಾ ಕುಡಿಯೋಕೆ. ನಾನು ದರ್ಗಾಕ್ಕೆ ಹೋಗಿದ್ದೆ, ಅಮ್ಮ ಸ್ನಾನ ಮಾಡಕತ್ತಾರ. ನೀರು ಕೊಟ್ಟೆನ ಅವ್ರಿಗೆ?
ಹಾಕಿದೆ ನಾವು.
ಹಾಕಿದ್ಯಾ? ಹಾಂ, ಚಲೋ ಆಯ್ತು ಬಿಡು. ಅದಾವನ ಹಾಲು? ಹಾಂ, ಬಿಸಿ ಮಾಡಿಬಿಡಮ್ಮ. ಮೊನ್ನೆ ಇಟ್ಟಿದ್ವ ನಾವು?
ಹ್ಞೂ.
ಹಾಂ, ಚಲೋ ಅದಾವನಿಲ್ಲ ನೋಡು.
ಫ್ರಿಜ್ನಾಗ ಚಲೋ ಇರ್ತಾವ.
ಚಲೋ ಇರ್ತಾವ ನೋಡಿ, ಬಿಸಿ ಮಾಡಿ ನೋಡು.
ಬಿಸಿ ಮಾಡಿ.
ಹ್ಞೂ ಹ್ಞೂ ಇವಾಗ ಹಾರಿಪ ಚಾ ಕೊಟ್ರಿ ಎಲ್ಲರಿಗೆ, ಚಾ ಕುಡಿಯಾಕತ್ತೀರಿ ಈಗ ನೋಡ್ರಿ. ಮ್ಯಾರಿಗೋಲ್ಡ್ ಬಿಸ್ಕಿಟ್ ಎತ್ಕೊಂಡು ನಮ್ಮ ಮ್ಯಾರಿಗೋಲ್ಡ್ ಅಲ್ರಿಪ್ಪ, ಮಿಲ್ಕ್ ಬಿಸ್ಕಿಟ್. ನಾನು ಆರಿಪನು ಬಿಸ್ಕಿಟ್ನೊಳಗೆ ಚೇಂಜಸ್ ನಮ್ಮ.
ತಗೊಮ್ಮೆ. ಹ್ಞೂ,
ಅರ್ಶಿ ಇದ್ರ ಇನ್ನ ಆರಿಪ ಶಾಲಿಲ್ಲ ಅಂತ ಸ್ಪೋರ್ಟ್ಸ್ ಅದ ಅಂತ ಇವತ್ತು ಅವ್ರ ಶಾಲಿ ಒಳಗೆ ಎಬ್ಬಿಸ್ಬೇಕಾಯ್ತಿಲ್ಲಮ್ಮ.
ಇಲ್ಲ. ಹೌದು.
ತಗೋರಿ ಬಿಸ್ಕಿಟ್ ತಗೋರಿ ನೀವು.
ಸಾಕು ಸಾಕು.
ಅಯ್ಯ ತಗೋರಿ, ನಂದು ಎರಡು ಗುಳಿಗೆ ಇಟ್ಟಾರೆ ಅಲ್ಲ ಅಮ್ಮ ನಿಮ್ಗೆ. ಗಪ್ಪ ನಂಗೆ ನಿದ್ದೆ ಹತ್ಲಿ ಅಂತಂದ್ರಿ. ಬೆಳ್ತಾ ನಿದ್ದೆ ಮಾಡಿಲ್ಲ, ಕೈಕಾಲು ಹರಿತಾವ ಕೈಕಾಲು ಹರಿತಾವ ಅನ್ನೋದ್ರೊಳಗಾದ್ರೆ ಎರಡು ಇಟ್ಟಾರ ತಗೋರಿ ಗುಳಿಗಿರಿ ತಗೊಂತಿಂತ್ರಿ.
ನನ್ನ ಕಡೆ ಇದು ಇತ್ತದ.
ಅಮ್ಮ ಅವ್ರಿಗೆ ಕೈಕಾಲು ಹರ ಅಷ್ಟ ಹರಿತೈತ್ರಿ ನೋಡ್ರಿ ಇಲ್ಲಿ ನಮ್ಮಮ್ಮ ಹೆಂಗ್ ಮಾಡಾಕತ್ತಾರಿ, ಕೈಕಾಲು ಹರಿಯಾಕತ್ತಾವ ಅಂತಂದು ಅವ್ರು ಹೇಳಾಕತ್ತಾರ್ರಿ.
ಇಲ್ಲ,
ಇವ್ರು ಜ್ವರ ನೆಗಡಿದು ಎಲ್ಲ ಕುಡಿಯೋ ಕೊಡಾಕತ್ತೀರಲ್ಲಮ್ಮ,
ಕಡಿಮೆ ಆಕತ್ತಿದ್ರ
ಇದ್ರ ಕಡಿಮೆ ಆಕೈತಿ ಇಲ್ಲ ಅಂತ್ರಿ ಅವ್ರಿಗೆ.
ಕಡಿಮೆ ಆಕತಿ.
ಕೈ ಕಾಲು ಅಷ್ಟ ಒಂದ ಕಾಲು ಹರಿಯಾಕತ್ತೈತ್ರಿ.
ಹ್ಞೂ
ಆರಿಪ ಹೇಳಿದ್ರಂತ್ರಿ ಅವ್ರು, ಈಗ ಪಾಳೆ ಬಂದೈತಿ ತೋರ್ಸ್ಕೊಂಬಿಡ್ ನೀನು ಅಂತಂದು.
ಹ್ಞೂ
ಆರಾಮಿದ್ದಾಕಿಗೆ ನನಗೆ ಹೇಳಿದ್ರು ದಾದಿ, ಹಬ್ಬ ಅಷ್ಟು ಹೇಳಿದ್ರು ಬಿಡ್ತಾರ, ಎಲ್ಲ ಥರದ ಗುಳಿಗೆ ಕೊಡ್ತಾರ ಅವ್ರು ಅನ್ನಕತ್ತಾಳ ಆಕಿ.
ಅಲ್ಲ, ಆರಾಮ ಇಲ್ಲಕ್ಕಂದ್ರೆ ಈಗ ಪಾಳೆ ಬಂದ ತೋರಿಸ್ತಾರ ಅಂದೆ ನಾನು.
ಅಲ್ಲಿ ಹೋದ್ರ ಒಂದಿನ ಬೇಕ್ರಿ ಪಾಳ್ಯಾಕ, ಅದಕ್ಕೆ ಈಗ ತೋರ್ಸ್ಕೊಂಬಿಡುವ ನೀನು ಅಂತ್ರಿ.
ಹ್ಞೂ
ಚಲೋ ಇದಿರಿ ಮನೆ ರೀ. ಇನ್ನೊಂದ್ ಎರಡು ಬಿಸ್ಕಿಟ್ ತಿಂದು ಚಾ ಇದು ಗುಳಿಗೆ ತಗೋರಿ ನೀವು.
ಮುಳಗಾತಿಕನ ಬಿ.
ಹ್ಞೂ
ಈಗ ಇಲ್ಲಿ ನೋಡ್ರಿಪ್ಪ, ಅಮ್ಮ ನಾನು ಕೂಡಿ ಬ್ಯಾಂಕಿಗೆ ಹೋಗಾಕತ್ತೀರಿ. ಬ್ಯಾಂಕಿಗೆ ಹೋಗಿ ಬರಂಬಾರವ ಅಂದ್ರಮ್ಮ. ಚೀಲ ತಗೊಂಡಿರಮ್ಮ ದೊಡ್ಡದೊಂದು ತಗೋಬೇಕ್ರೆ ಇಲ್ಲೇ ಮನ್ಯಾಗ ತಗೋಬೇಕಲ್ರಿ.
ತಗೋಬೇಕ್ರಿ. ಹ್ಞೂ, ಬ್ಯಾಂಕಿಗೆ ಬಿಡ್ತಿದ್ರೇನು?
ಆಟೋ ಬಂತ್ರಿಲ್ಲ ಅಂದ್ರೆ ಅದನ್ನ ಕೇಳಕತ್ತಾರ.
ಬ್ಯಾಂಕಿಗೆ
ಬಂದಿವ್ರಿ ನಾವು ಬ್ಯಾಂಕಿಗೆ ಈಗ. ಗಣಪತಿ ರೀ. ಹ್ಞೂ, ಹೋಗಿ ಬಂದಿರಿ ನಾವು ಬ್ಯಾಂಕಿಗೆ. ನೋಡ್ರಿ, ಇಲ್ಲೇ ಕುತ್ಕೊಂಡು ಚಾ ಬಿಸ್ಕಿಟ್ ತಿಂದಿದ್ವಿ. ಈಗ ನಾಷ್ಟ ಮಾಡೋದ್ರಿ. ಪಲಾವ್, ಬಿಸಿ ಬಿಸಿ ಪಲಾವ್ ರೀ. ಅಲ್ಲಿ ಬ್ಯಾಂಕಿನ ಕಡೆ ಹೋಟೆಲ್ ಐತ್ರಿ ಒಂದು, ಭಾಳ ಅಂದ್ರೆ ಭಾಳ ಸಸ್ತ ರೀ ಅದು.
ಸಾಂಬಾರ್ ಹಾಕ್ಲೇ ಬೇಡ ನಿಮಗ ಸಾಂಬಾರ ಆತೆ ರೀತಿ.
ಇಬ್ರು ಕೂಡ ಬೇಕತ್ತಾರ ನಮಗೆ ಈಗ ಅವ್ರ ನಾಷ್ಟ ಸಂಬಂಧಕ್ಕ. ನೋಡ್ರಿ ನಾರಿಪ್ಪ ಇಂತಿಂತಾವ್ ದೋಸೆ ಮಾಡಿಟ್ಟಾಳ್ರಿಪ್ಪ.
ಅದು ಮ್ಯಾಗಿಂದ ಅಷ್ಟ ನಾ ಮಾಡೀನಿ, ಕೆಳಗಿನೆಲ್ಲ ಅಷ್ಟೇ ನಾವು.
ಹೌದಾ? ಇಲ್ಲ ನೋಡಮ್ಮ ದೋಸೆ ರೀ.
ಅಯ್ಯೋ, ಮಸ್ತ್ ಆಗ್ಯಾವ ದ್ವಾಸಿ.
ಹಾಂ, ಹೋಟೆಲ್ನಾಗ ದೋಸೆ ಆಗಲ್ಲ ಅಂತಿಂದ ದೋಸೆ ಮಾಡ್ಯಾರಿ. ಪಲ್ಯ ಮಾಡಕತ್ತಾನ ಆಕಿ.
ಅಂತ ದ್ವಾಸಿ ಮಾಡ್ಯಾರ. ದ್ವಾಸಿ ಕೊಡ್ಬೇಕಂದ್ರೆ ಅದ್ರಾಗ
ಪಲ್ಯ ಮಾಡತ್ತಾಳಕಿ.
ಎದ್ರದ್ ಮಾಡಕತ್ತೀವ ಪಲ್ಯ?
ಅದ ಇದ್ರದ್ದು ಪುಟಾಣಿ ಹಿಟ್ಟಿಂದ ಉಳ್ಳಾ ಉಳ್ಳಾಗಡ್ಡಿ ಟಮಾಟೆ ಅದೆಲ್ಲ ಹೆಚ್ಚಿಕೊಟ್ಟಿದ್ದ.
ಪುಟಾಣಿ ಹಿಟ್ಟಿಂದ ತಂಬಾರ್ವ ಆತಂತ ಹೇಳ್ರ ಅದನ್ನ ಎಲ್ಲ ಕುಡಿ ಹೊಡೆಂಬರ್ ಚಕ್ಡಿ.
ಒಂದ್ ತಾಟ್ ಕೊಡ್ಬೆ.
ನಮ್ಗೆ ಗೊತ್ತ, ನೀವು ಫೋನ್ ಹಚ್ದಾಗ ಹೇಳ್ಬೇಕಿಲ್ಲ ಏನು ತರಬೇಡ್ರಿ ಅಂತಂದು.
ಪ್ಯಾಜ ಟಮಾಟೆ ಬಾಜು ಟಿಕ್ಕಿದೆ ಮಮ್ಮಿ ಬೋಲಾ ನಿಮ್ಮ ಮಮ್ಮಿ.
ಹ್ಞೂ ನೋಡ್ರಿಲ್ಲೇ ಅರ್ಶಿ ಅಂದು ಉಳ್ಳಾಗಡ್ಡಿ ಪಲ್ಯ ರೆಡಿ ಆಗೈತಿ. ಮತ್ತೆ
ಪ್ರಭು ಅವ್ರೆ, ಎಲ್ಲಿದ್ರಿ?
ಅಶಿ ದೋ ಥಾಲೆ
ಇಲ್ಲದ ಹಿಡಿ ಮತ್ತೆ ಅಮ್ಮ ಹಿಡಿ ತಗೊಳ್ರಿ ಇಲ್ಲದ.
ಹಂಗೆ
ಆಕಿ ನೀ ತಗೊಂಡ್ ಇಷ್ಟೊತ್ತನ ಮಾಡ್ಯಾಳ, ಮತ್ತೆ ಆಕಿಗೆ ತಾಡ್ ತೊಂಬ ಇದನ್ನ ತೊಂಬ ಅಂತಿಲ್ಲ ರೀಪ ನೀನು.
ಸೊಲ್ಲಾಂಡಾಡ್ಗೆ.
मैं तो भाने बुटी सब खाली करती हूँ.
ಹ್ಞೂ ಹಚ್ಚ.
ओए लेकर जाता हल्ला.
ಅದ ಎರಡು ಚೀಲ ವಾಡಿಕೆ ಕೊಡ.
ಹ್ಞೂ ಅಮ್ಮ ದೋಸೆ ನಡ್ಕೊಂಡ್ ಕುತ್ಕಂದ್ರ
आप मुझे भी दे.
ಹ್ಞೂ, ನಾ ಪಲಾವ್ ಚಲೋ ಐತಿ ಚಲೋ ಐತಿ
ತೆಗೀರಿದಲ್ಲ.
ಅವ್ರ ಸಂಬಂಧ ತಗೊಂಬಂದ್ರಿ ಮಾ ನೀವು.
ಅಂತ ಹ್ಞೂ ಅವ್ರ ಸಂಬಂಧ ತಗೊಂಬಂದ್ವಿ.
ಅವ್ರು ಮಸ್ತಾಗಿ ರೆಡಿ ಒಳಗ ಅದಾರಿ ಅವ್ರು. ಎಲ್ಲ ತಿಂತೀರಿ? ಹ್ಞೂ ತಿನ್ರಿ ಎಲ್ಲ ಕೂಡ. ಬಾಬಾ ಬಂದ್ರ ತಗೋರಿ. ಸೈಡ್ ಹಾಕೋರಿಪ್ಪ, ಅಷ್ಟು ಕುಡಿಸ್ಕೋಬೇಡ, ಹಂಗೆ ಉಣ್ಣಕನ ಪಲಾವ್ ಚಲೋ ಐತದ ಅದಕ್ಕೆ.
ಇಲ್ವಾ? ಇಲ್ಲಿ ಬಿಸಿ ಕೊಡುತ್ತೆ.
ಅಮ್ಮ ದೋಸೆ ತಿನ್ನಕತ್ರಿ. ಅರಿ ಅರ್ಶಿಯ ಅರ್ಶಿನ ದೋಸೆ ತಿನ್ನಕತ್ತ ಸದ್ಯಕ್ಕೆ. ನಮ್ಮ ಮನೆಯವರು ಪಲಾವ್ ತಿನ್ನಾಕತ್ತಾರ್ರಿ,
ಅದ ಚಲೋ ಆಗೈತಿ.
ಪಲಾವ್ ರೀ.
ನಾನು ದೋಸೆ. ಸೈಡ್ನ್ಯಾಗ ಪಲಾವ್ ಐತಿ. ಆಮ್ಯಾಗ ಇಡ್ಲಿ ಹಂಗೆ ಉಳ್ದ್ವೇನ್ರಿ ಈಗ. ಬಾಬಾರ್ಗು ಅಷ್ಟ ಇಡ್ಲಿ ಹಾಕಿ ಕೊಟ್ಟದ್ದು. ಬಾಬಾ ಒಳಗೆ ಬರ್ಲಿಲ್ಲಮ್ಮ, ಇದಕ್ಕೆ ಹೋದ್ರ ಮೇಲೆ ಹೋದ್ರನ ಅವ್ರು.
ಹ್ಞೂ, ಕಾಗ ಇಡ್ಲಿ ಡಾಲೆ ಕಾಗತ್ತು.
ಹ್ಞೂ ನಮ್ಮ ಸಣ್ಣ ಬಾಬಾ ಬಂದಾರ, ದೋಸೆ ತಿಂತಾರಂತಾರ್ರಿ, ಪಲ್ಯ ಹಾಕೊಳಕತ್ತಾರ.
ದೋಸೆ ತಿಂತಾರ, ತಿಂತಾರ.
ಹ್ಞೂ
ಏಕ್ ದಾಸಿ ಹೊತ್ತಾಕತ್ತೀನಿ.
ಈಗ ಮನೆ ಉಣ್ಣೋದು ಬಿಟ್ಟಿವ್ರಿ ಬಾಬಾ ನಾವು,
ಹ್ಞೂ,
ಬರೀ ಹೋಟೆಲ್ ನಮ್ದು
ಹೋಟೆಲ್ನಾಗಿಂದ ರೀ ರೊಕ್ಕ ಮಟನ.
अब दोपहर को दोपहर को ऑर्डर करने का
ಅಸ್ಮತ್ ಸಾಲ ಹೋಗೈತೇನು?
ಅವ್ರು ಸಾಲ ಹಂಗ ಇರೋದ್ರಿ ಬಾಬಾ,
ले.
ನಮ್ದು.
ಸಾಲ ಮಾಡಿ ಆದ್ರೂ ತುಪ್ಪ ತಿನ್ನೋ ಅಂತ ಹೇಳೈತಂತ್ರಿ.
ಹ್ಞೂ ಹ್ಞೂ
ಮತ್ತೇನು ಮಾಡ್ತೀರಿ, ನೀನು ಬೇಡ ಬೇಡ್ತಾನ ಮಕ್ಕೊಂಡಿಲ್ರಿ, ಏನು ಮಾಡ್ದೈತ್ರಿ?
बस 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 बस
बस
ಚಟ್ನಿ ಬಾಬಾ,
क्या डालती अभी ना.
अभी तक डरते लेगा ले.
हम्म, बस छोड़ बस बस हो
ದೋಸೆ ಕೊಡಮ್ಮ ಅವ್ರಿಗೆ. ಅಮ್ಮ ದೋಸೆ ಕೊಡ್ರಿ.
ಚಟ್ನಿ ಬಾಬಾ.
ರೇಷನ್ ರೊಕ್ಕ ಅಯ್ಯವ್ವ.
ಹ್ಞೂ, ಆಯ್ ಅದ ಈಗ ಇಡ್ಲಿ.
ರೇಷನ್ ರೊಕ್ಕದ ಇಡ್ಲೇನ್ರಿ ಈಗ ಅದ
ಹಾಂ, ಇಡ್ಲಿ ಎರಡೆರಡು
ಹೌದು, ರೇಷನ್ ಇಡ್ಲಿ.
ಎರಡು ಸಾವಿರ.
ಸಾವಿರ ರೂಪಾಯಿ ಬಂದವು ಮತ್ತು ಇಡ್ಲಿ ಸಾಂಬಾರ.
ಹಾಂ ಮತ್ತೆ ಇನ್ನೊಂದ್ರಿ ರೇಷನ್ನಿಂದ ರೊಕ್ಕ ಯಾವ ಸ್ವಲ್ಪ ಮಂದಿ ಬ ಸ್ವಲ್ಪ ಮಂದಿ ಬಂದಿಲ್ಲ ಅಮ್ಮ ಇನ್ನೂ ತೊಗೊಳಕ್ಕೆ ಮುಂಚೆಕನ ಬರೈತ್ರಿ ಬಾಬಾ ರೊಕ್ಕ ರೀ,
ಹ್ಞೂ
ಹೌದು, ಇಲ್ಲ, ಎಲ್ಲರಿಗೂ ಈ ಸಲ ಹಾಕ್ಯಾರ.
ಹೌದಿಲ್ರಿ?
ಹ್ಞೂ, ದೇವ್ರ ಆಶೀರ್ವಾದ ಬೇ ಬಿ ಪತ್ಮಂದ ಸಿದ್ದಪ್ಪಜ್ಜನ ಆಶೀರ್ವಾದ.
ಎಲ್ಲರಿಗೂ ಈ ಸಲ ಹಾಕ್ಯಾರ. ಹೋದ ತಿಂಗಳು ಹಾಕಿದ್ರು ಇಲ್ಲ. ಹಾಂ.
ಅದಕ್ಕೆ ಈಗ ಎಲ್ಲರಿಗೂ ಹೊಟ್ಟೆ ತುಂಬಿಸಿ ಹೊಟ್ಟೆ ತುಂಬಿಸಿದ್ರು ನೋಡ್ರಿ ಈಗ ಅವರು.
ಅದಕ್ಕೆ ಎಲ್ಲಾರು ತಿಂದು ಬಿಡ್ರಿ, ಬಂದಿದ್ದು ಅಂತಂದು ಕೊಟ್ಟು ಬಿಡೋದು. ಹ್ಞೂ,
ಚಲೋ ಆತ್ರಿ. ಅರ್ಶಿಯ ದೋಸೆ ತೆಗಿಡುವ ನೀನು, ಬಾಬಾ ತಿಂತಾರ ನೋಡ್ಕೊಡುವ ಒಂದು ದೋಸೆ.
ಐತಿ, ಪೊಲೀಸ್ ಐತಿ.
ಹ್ಞೂ.
ಯಾ ವಿಶ್ವೇಶ್ವರ ನಗರಕ್ಕ.
ಸಬ್ಸ್ಕ್ರೈಬರ್ ಬಂದ್ರಿ ಬಾಬಾ ಮೊನ್ನೆ ರೀ, ಇವ್ರಿ ಪೊಲೀಸ್ ರೀ.
ಹಾಂ, ವಿಶ್ವೇಶ್ವರ ನಗರಕ್ಕ ಏ ಈಶ್ವರಲಿಂಗ ಗುಡಿ ಪಾಸ್ ಟ್ರಾಫಿಕ್ ಪೊಲೀಸ್.
ಅವತ್ತ ರೀ ಇದು ಜಿಮ್ಗೆ ಹೋಗಿದ್ರಲ್ಲ ನೀವು, ಅವತ್ತ ಬಂದದ್ರಿ.
ಹ್ಞೂ.
ಹ್ಞೂ ರೀ. ಇಲ್ಲಿ ನೋಡ್ರಿಪ್ಪ, ಆರಿ ಪರ್ಶೆ ಕುಡಿ ಬಾಂಡೆ ತೆಗಕತ್ತಾರ. ನಾಷ್ಟ ಗಿಷ್ಟ ಜಡ್ದಿಗೆ ಹೊಡೆದು. ನಾನು ಇವು ಪ್ಲೇಟ ಹೋದವ್ರಿ, ಇವನ್ ತೆಗೆದಿಟ್ಬಿಡ್ತೀನಿ, ಕಟ್ಟಿಟ್ಬಿಡ್ಲೆ ಇವನ್ನ ಡಿನ್ನರ್ ಸೆಟ್ಟಿನು. ಹಾಂ ಚಲೋ ಅಂದವ, ಚಂದ.
ಚಂದ ಅದಾವು.
ಅರಿವಿ ಭಾಳ ಅದ ರೀ, ಅರ್ಬಿ ತೊಳೆದು ಹಾಕನ್ರಿ. ಈಗ ಅವರು ಮುಗಿದು ರೀ ಬಾಂಡೆ ತೊಳೆಯೋದು, ಆಕೆ ಅಡುಗೆ ಮಾಡ್ತಾಳ್ರಿ ಈಗ ಅರಿಪ. ನಾವು ಅರ್ಬಿ ಒಗ್ದು ಹಾಕ್ತೀವಿ ಈಗ. ಅಥವಾ ಹಾಂ ಬಾ ಹೋಗಂಬರ್ರಿ ಬಾ, ಆಸಿಫ್ ಕರೆ ಆತನ.
ಹಾಂ, ಹುಬ್ಳಿಗೆ.
ಹ್ಞೂ ನಮ್ಮ ಆಸಿಫ್ ಒಂದು ಬಿಸಿ ಅದೈತ್ರಿ ಚಾಚಿ. ಹಾಂ
ಹಾಂ, ಎರಡು ಲಕ್ಷ.
ಎರಡು ಲಕ್ಷ ರೂಪಾಯ್ದು ಬಿಸಿ ಅದೈತ್ರಿ ಅವಂದು ಆಸಿಫ್ ಅಂದ್ರಿ. ಹಾಗಾಗಿ ಅವನಿಗೆ ಹುಬ್ಳಿನ ಖರೀದಿ ಮಾಡಕ್ ಹೊಂಟ್ರದ್ ನೋಡ್ರಿ.
ಹುಬ್ಳಿ ಖರೀದಿ ಮಾಡಕ್ ಹೊಂಟೀವಿ.
ಹಾಂ ಕರೇನ ರೀ,
ಹ್ಞೂ.
ಹೋಯ್ ಅಂತಾರ ಮತ್ತೆ ನಿಮ್ಮ ಚಾಚಿ.
ಇವಾಗ ನೋಡ್ರಿಪ್ಪ, ನಮ್ಮ ಆಸಿಫಂದೊಂದು ಬಿಸಿ ಐತ್ರಿ, ಆರಿಫ್ ಒಂದೊಂದು ಬಿಸಿ ಐತ್ರಿ, ಅರ್ಶಿ ಒಂದೊಂದು ಬಿಸಿ ಐತ್ರಿ, ನಾನು ಎರಡು ಬಿಸಿ ಅದಾರ ಇಲ್ಲಿ ತಾಜ್ನಗರದಾಗ ಇಟ್ಟದ್ದು. ಒಟ್ಟ ಎಷ್ಟು ಐದನ ಆರಿಫ ನಮ್ಮ ವಾರ ಐದಲ್ಲ, ಹ್ಞೂ ಐದು ಬಿಸಿ, ನಾನು ಎರಡು, ಆರಿಫ್ ಅಂತ ಅವ್ರದ್ದು ನಾಲ್ಕು, ಆಸಿಫ್ ಒಂದು ಐದು ಬಿಸಿ ಇಟ್ಟಿದ್ದೀವಿ ರೀ. ಐವತ್ತೈದು ರೂಪಾಯಿ ತುಂಬೋದು ವಾರ. ಅದ ಒಂದು ಮೊನ್ನೆನೇ ಇದ್ದೈತೆ ಅಂತ ಹೇಳಿನಲ್ರಿಪ್ಪ, ಹೋಗೋಕ್ಕಾಗಲಿಲ್ಲ ಹುಬ್ಳಿಗೆ. ಅವನಿಗೆ ಬಟ್ಟೆ ತೊಗೋಬೇಕಂತ ಅಂದ್ರೆ ಡಿಸೆಂಬರ್ ಒಳಗೆ ಐತ್ರಿ ಅವ್ನ ದಿನ ಬರ್ತಡೇ. ನನಗೆ ಬರ್ತಡೇಗೆ ನೀನು ದುಡ್ಡೆಲ್ಲ ತುಂಬಿಡ್ತೀವಿ ಸಂಗಿಗೆ, ಅದ ನನಗೆ ಬೇಕಪ್ಪ ನೀ ಕೊಡಿಸ್ಬಾ ಅಂತಂದು ಗಂಟ ಬಿದ್ದಾನ್ರಿ ಅವನು. ಇವತ್ತು ಸ್ಪೋರ್ಟ್ಸ್ ಅದಾವ್ರಿ ಅವ್ರ ಶಾಲೆ ಒಳಗೆ. ಅರ್ಶಿ ಒಂದು ಸೂಟಿ ಐತಿ, ಒಂದು ರಜೆ ಐತ್ರಿ ಇವತ್ತು ಅಲ್ಲಿ. ಹಾಗಾಗಿ ಹೋಗಂಬಾರೋ ಇವತ್ತು ಅಂತ ಹೇಳಕತ್ತಾನ್ರಿ ಅವನು. ಹೋಗಿ ಬರ್ತೀವಿ. ಬಟ್ಟೆ ಒಗದು ಹಾಕಿದ್ರು ಅಮ್ಮ, ನಾನು ಅಮ್ಮ ಮನ್ಕೊಂಡ್ರಿ ನಡ ನೋಸಾಕ ತಡಿಯೋನಂದ ಅಂತಂದು. ಅವ್ರೇನು ಬ್ಯಾಡ್ರಿ ಒಲ್ರಂತ್ರಿ ಅವ್ರು ಬರಾಕೀಗ. ಹೋಗೋಣ ಆಸಿಪ? ಹ್ಞೂ ನೋಡ್ರಿಪ್ಪ, ಇವಾಗ ನಮ್ಗೆ ಆಟೋ ಸಿಕ್ತ್ರಿ, ಹೋಗಾಕತ್ತೀವಿ. ಅಮ್ಮನ ಬಂದ್ರಿ, ಅಮ್ಮನ ಕರ್ಕೊಂಡು ಹೋಗಾಕತ್ತೀವಿ ನಾವೀಗ. ಬಂದ ತಕ್ಷಣ ಆಟೋ ಸಿಗಾಕತ್ರಿ. ಆಸಿಫ್ ಮುಂದೆ ಕುಂತಾನ್ರಿ, ನನ್ನ ಮೇಲೆ ಆರಿ ಆರಿಫನ್ ಮೇಲೆ ಅರ್ಶಿಯ ಕುತ್ಕೊಂಡಾಡ್ರಿ ನೋಡ್ರಿ. ಅರ್ಶಿ ಅದ ಆರಾಮ
ಹ್ಮ್ ಆರಾಮಾಕಿ ಕುರ್ಚಿ ಮ್ಯಾಗ ಕುಂತ ಕುಂತಾಳ
ಹರ್ಷದ್ ಆರಾಮ್ ನಂದು.
ಕುರ್ಚಿ ಮ್ಯಾಗ ಕುತ್ಕೊಂಡ ಕುತ್ಕೊಂಡ್ಟಾಡ್ರಿ ಆರಾಮ.
ಯಾರವರ ಕಾಲು ಯಾಕೆ ಬೀಳೋದು
ಮನಿ ದಬರ ಮುಂದೆ ಏನಂತಾರ, ಮತ್ತೆ ಎರಡು ರಿಕ್ಷಾ ಮಾಡ್ಬಿಡುವ ಅಂತ್ರಿ. ರಿಕ್ಷಾ ಕೆಡ್ಬೇಕಂದ್ಲೇನ್ರಿ ಒಂದ್ ಸಾವಿರ ರೂಪಾಯಿ ಅರ್ಬಿ ತರಕ್ ಹೋಗಿಕ್ಕಿ.
ಇಲ್ಲಿ ನೋಡ್ರಿಪ್ಪ, ನಮ್ಮ ಹುಬ್ಳಿದೊಳಗೆ ಎಷ್ಟು ದೊಡ್ಡ ದೊಡ್ಡ ಬಿಲ್ಡಿಂಗ್ಸ್ ಅದಾವ್ರಿ. ಆಮೇಲೆ ಇಲ್ಲಿ ನೋಡ್ಬೋದ್ರಿ ನೀವು, ಇದು ಪೂರಾ ವಾಚಿನ ಅಂಗಡಿ. ಇದು ನ್ಯಾಷನಲ್ ಮಾರ್ಕೆಟಿಗೆ ಬಂದೀವ್ರಿ ನಾವೀಗ. ಇಲ್ಲೆಲ್ಲ ನೋಡ್ರಿ ಇಲ್ಲಿ. ಹ್ಮ್ ಹೋಗೋಣ ನಡಿ ಮಮ್ಮಿ.
ಹ್ಮ್ ನೋಡ್ರಿ ಬ್ಯಾಗಿನ ಅಂಗಡಿ ಟೈಟನ್ ಅಂತ್ರಿ, ಟೈಟನ್. ಎಲ್ಲಿ ಒಳಗೆ ಹೋಗೋದನಮ್ಮ? ಅಲ್ಲಿ ಒಳಗೆ ಹೋಗೋದ್ರಿ. ಹ್ಞೂ ನೋಡ್ರಿ ನೋಡ್ರಿ ಬೂಟ್ ಹಚ್ಚಾರ ಇಲ್ಲೆಲ್ಲ. ಹ್ಞೂ ಇಲ್ಲಿ ನೋಡ್ರಿ ಶಾಂತಿ ಎಲ್ಲ ವೈಟ್ ವೈಟ್ ಹಾಕ್ಬಿಟ್ರಿ ಇಲ್ಲಿ ಈಗ.
ಆಗಸ್ಟ್ ಹದಿನೈದು ಐತಲ್ಲ ಮಮ್ಮಿ,
ಹಾಂ, ಆಗಸ್ಟ್ ಹದಿನೈದು ಬಂತಲ್ಲಿ. ಇಲ್ಲಿ ನೋಡ್ರಿ ನ್ಯಾಷ್ನ ನ್ಯಾಷನಲ್ ಮಾರ್ಕೆಟ್.
ಮಸ್ತ್ ಐತ್ ಬಿಡು ಮಮ್ಮಿ, ನಾನು ನೋಡಿದೇನೆ ಇದ್ದಿದ್ದಿಲ್ಲ ಇದು.
ನೀ ಬಂದಿಲ್ಲಮ್ಮ, ನಾನು ದಾದಿಮ್ಮ ಬಂದಿದ್ವಿ ಒಮ್ಮೆ.
ಹೌದಾ?
ಹ್ಞೂ ನೋಡ್ರಿ ಎಷ್ಟು ಚೆನ್ನಾಗೈತೆ ಅಂತ. ಹ್ಞೂ ಇಲ್ಲಿ ಒಳಗಡೆ ಬಂದಿರಿ ನಾವು. ಇಲ್ಲಿ ನೋಡ್ರಿ ಎಲ್ಲ ಫುಲ್ ಬಟ್ಟೆ ಅಂಗಡಿನ ಬಟ್ಟೆ ಅಂಗಡಿ ರೀ. ಹ್ಞೂ ಇಲ್ಲಿ ಕೇಳಾಕತ್ತಾನ್ರಿಪ್ಪ ಇವ. ಇಲ್ಲಿ ನೋಡ್ರಿ ಲೆಗಿನ್ಸ್ ಅರ್ಶಿನ ವಾಪಸ್ ಮಾಡಿದ್ರಿ, ಸಣ್ಣವಾಗಿದ್ವು ರೀ ಅವು. ಹಾಗಾಗಿ ಈಗ ಅವ್ನು ವಾಪಸ್ ಮಾಡಿ ದೊಡ್ಡ ತೊಳಕತ್ತೀವಿ ರೀ. ಅವತ್ತು ಮನೆ ಒಯ್ದ್ವಲ್ರಿಪ್ಪ. ಹ್ಞೂ ಇಲ್ಲಿ ನೋಡ್ರಿ ದುರ್ಗದ ಬೈಲ್ರಿ ಈಗ. ಅಮ್ಮ ದೊಡ್ಡ ಲೈಟ್ ಅಂತಾರ್ರಿ, ದೊಡ್ಡ ಲೈಟ್ ಐತಲ್ಪ ಅಲ್ಲಿ ದುರ್ಗದ ಬೈಲ್ ಅಲ್ಲೇ ಬಿಟ್ಬಿಡ್ರಿ ಅಂತಾರೆ. ನೋಡ್ರಿ ಎಷ್ಟು ಗದ್ದಲ ಐತೆ ನೋಡ್ರಿ ಇವತ್ತು, ಫುಲ್ ಗದ್ದಲ.
ಇಲ್ಲಿ ಇವಾಗ ರಕ್ಷಾಬಂಧನ ಅಲ್ಲ ರೀಪ. ಇಲ್ಲಿ ನೋಡ್ರಿ ಪೂರಾ ರಾಖಿ ಅಂಗಡಿ ಇಲ್ಲೆಲ್ಲ. ಅಲ್ಲಿ ಹೊಂಟಾರಿ ಮಮ್ಮಿಯವರು, ನಾವು ಹೋಗೋಣ್ರಿ. ಇದೇನು ಮಮ್ಮಿ ಇದು?
ಇದು ನನಗೆ ಗೊತ್ತು, ನಮ್ಮ ಫ್ರೆಂಡ್ಸ್ ಕೇಳ ಇದಕ್ಕೆ ಏನಂತಾರ ಅಂತ ಅಂದು.
ಹಾಂ, ಇದಕ್ಕ
ನಮ್ಮೂರಾಗ ಜಗ್ಗ ಇವು ಇರ್ತಿದ್ವು. ಇವು ಹ್ಞೂ ಮಸ್ತ್.
ಹೇಳ್ತಾರ ತಗೋ, ಗೊತ್ತಿರ್ತೈತಿ. ರಾಖಿ ಅಂಗಡಿ ನೋಡಿ ಮಮ್ಮಿ ಎಷ್ಟು ದೊಡ್ಡದು ಹಚ್ಚಾರಲ್ಲೇ.
ಹಾಂ, ಎಷ್ಟು ಘಮ ಘಮ ಅನ್ನಕತ್ತ,
ಹೌದು,
ಫುಲ್ ಘಮ ಘಮ ಅಂತ ಅನ್ನತ್ತಾರ. ಅಲ್ಲೇದೀವಿ ನಾವು.
ಇಲ್ಲಿ ನೋಡಿಲ್ಲ ಹಣ್ಣು ಅದೆಲ್ಲ ಹಚ್ಚಾರ.
ಹ್ಞೂ ಇಲ್ಲಿ ನೋಡ್ರಿ ಅಮ್ಮ ಮತ್ತೆ ಕರ್ಚಿಕಾಯಿ ನೋಡಕ್ಕೆ ಬಂದಾರ ಇಲ್ಲಿ, ಅದ ಹಚ್ಚಿರ್ತಾರಲ್ಲ ಅಂತ ಅಂದ. ಗದ್ಲ ನೋಡ್ರಿಪ್ಪ ಇಲ್ಲಿ. ಇವ ರಕ್ಷಾಬಂಧನ ಬಂತಲ್ರಿ, ಪೂರಾ ರಾಖಿನ ಹಾಕ್ಯಾರ ನೋಡಿ. ಅಲ್ಲೇ ಬಳಿ ನೋಡ್ರಿ. ಹ್ಞೂ ಇಲ್ಲಿ ಅದಾವ ನೋಡ್ರಿಪ್ಪ ಕೊಡಂಚಿಕಾಯಿ ರೀ. ಆಮೇಲೆ ಕಡೆ ನೋಡ್ರಿ ಎಷ್ಟು ಚಂದ ಕಾಣಕತ್ತ. ಹ್ಞೂ ನೋಡ್ರಿಪ್ಪ ಇಲ್ಲಿ ರಾಖಿ ರೀ.
ನಾವು ರಾಖಿ ತಗೋಬೇಕು.
ಹಾಂ ತಗೊಂಡ್ ತಗೋರಿ. ಅಮ್ಮ ಇಲ್ಲಿ ಬಂದ್ರೆ ಮತ್ತೆ ತರಕಾರಿ ಮಾರ್ಕೆಟಿಗೆ ರೀ. ಇಲ್ಲಿ ನೋಡ್ರಿಪ್ಪ ಲಿಂಬು ಸೋಡಾ ಕುಡಿಯಾಕತ್ತೀರಿ ನಾವು. ಇಲ್ಲಿ ಅಮ್ಮ ಕುತ್ಕಂದ್ರೆ ಕೆಳಗಾರ ಸಾಕಾತ್ರಿ ಬಿಸ್ಲಾಗ. ಸ್ವಲ್ಪ ಲಿಂಬು ಸೋಡಾರ ಕುಡಿದ್ರ ಆತ. ಲಸ್ಸಿ ತೊಗೋಬೇಕಂದ್ರೆ ಲಸ್ಸಿ ಇಲ್ಲ ಅಂತ್ರಿ ಇಲ್ಲಿ. ಹ್ಞೂ ನೀವೇನು ಕಟ್ಸ್ಕೊಂಬಂದ್ರಿ ಬಾ?
ಹಾಂ, ನಾವು ಗೋಬಿ, ಆಮೇಲೆ ಗೋಬಿ ಎಗ್ ರೈಸ್
ಹಾಂ ಹಾಂ ನೋ ನೂಡಲ್ಸನ? ಹಾಂ ಅಯ್ಯೋ ಅಯ್ಯೋ ಚಲೋ ಆತು ಬಿಡ್ರಿ. ನಾನು ಅಮ್ಮ ಸೋಡಾ ಕುಡಿದ್ರಿ. ಇವಾಗ ಆಟೋ ನೋಡತ್ತಾರೆ, ಏನೋ ತೊಗೊಂಡಿವ್ರಿಪ್ಪ.
ಕಾರ್ ತಗೊಂಡ್.
ಹ್ಞೂ ಅದಲ್ಲಿ ತೋರಿಸ್ತೀರಿ ಮನೆಗೆ ಹೋಗಿದ ಮೇಲೆ. ನಡ್ರಿ ನಡ್ ದಾಟ. ಫುಲ್ ಗದ್ಲನ ಗದ್ಲರಿಪ್ಪ ಅವತ್ತು ಹುಬ್ಬಳ್ಳಿ ರೀ. ಬಂದಿರಿಪ್ಪ ನಾವು ಮನೆಗೆ ರೀ.
ಏನು ಮಾಡತ್ತಿ ಮಮ್ಮಿ ಈಗ?
ಇವನ್ ತೆಗೆದು ಇಡ್ಬೇಕಲ್ಲಮ್ಮ, ಹುಬ್ಳಿ ಹೋಗಿ ಬಂದ ಒಂದು ಅರ್ಧ ರಗಡ ರಗಡ ಇರುತ್ತೆ ಜೀವ.
ಹ್ಞೂ
ಮತ್ತೆ ಒಂದು ತಗಡದ ಒಂದು ಇವು ಟಿ ಶರ್ಟ್ ಹಾಸಿಪ್ರ ತಗೊಂಡಲ್ಲಿಂತ ತಾಟ್ ನೋಡ್ವಾ ಪರಾತ್ ನೋಡ್ರಿ ಆಸಿಪ ಸಣ್ಣ ಕಮ್ಮಿಡಿ ಅದನ್ನ ಇದ್ರೊಳಗೆ ಮಾಡಿದ್ವಿ ನಾವು, ಪರಾತ್ ತಗೊಂಡಿದ್ವಿ ಏನ್ರ ಮಾಡಿದ್ನಿ ಅಂದ್ರ ಅದಕ್ಕೆ ಇದು ಚಂದ ಐತಿ ತಾಟಲ್ಲ, ಮಸ್ತ್ ಐತಿ.
ಹ್ಞೂ ಹ್ಞೂ ಚಂದ ಹಾಂ, ಚಂದ ಐತಿ. ಹಾಂ,
ಅಡಿಕೆಯಲ್ಲಿ ಇಟ್ಕೊಡಕ ತಾಟ್ ಚಂದ ನೋಡಿದ ಅದಿಲ್ಲ.
ಚಂದ ಐತಿ. ಹೌದು,
ಅಡಿಕೆಯಲ್ಲಿ ಬಡೆ ಸೊಪ್ಪು, ಎಲೆಕಾಯಿ, ಲವಂಗ, ದಾಲ್ಚಿನ್ನಿ,
ಎಲ್ಲ ಗರಂ ಮಸಾಲ ಹಾಕೊಡು ಅಂತ ತಿಂತಾರ, ತಿನ್ಕೊಂತ ಕುಂದ.
ಗರಂ ಮಸಾಲೆ ಎಲ್ಲ ಹಾಕೊಡಕ ಮಸ್ತ್ ಐತಿ ನೋಡಮ್ಮ ಅಲ್ರಿ.
ಸಾಕು, ಚಂದ ಐತಿ.
ಹಾ ಚೆನ್ನಾಗೈತಿ.
ಅಗಾತಿಲ್ ಇಡ್ಬೇಕು ನಾವು ಮುರಿತಾವು.
ದೊಡ್ಡದೈತಿ. ಹೌದು,
ಹಾ ಮುರಿತಮ್ಮ, ಏನಿಲ್ಲ ಇಲ್ಲ ಅಂತ ತಾಟಿನೊಳಗ ಅನ್ನಂಗ ಅದಾವಮ್ಮ ಇವು.
ಪ್ಲಾಸ್ಟಿಕ್ ಮಮ್ಮಿ ಅದು.
ಅಮ್ಮನು ಕರ್ಚಿಕಾಯಿ ಸಿಕ್ಕುರಿಪ್ಪ.
ಹ್ಞೂ
ಅಲ್ಲಿ ಕರ್ಚಿಕಾಯಿ ಇದ್ರ ತಗೊಂಡ್ರು ಅಂದ್ರೆ ಸಿಕ್ಕುರಿ. ಸಂಜೆ ಮುಂದೆ ಅದಿಲ್ಮ, ಸಂಜೆ ಮುಂದೆ ಮಾಡ್ತೀನಿ.
ಹ್ಞೂ ಪಲ್ಯ.
ಅದೆಷ್ಟು ದುಬಾರಿ, ಐದು ರೂಪಾಯಿ ಪಾವು ಕೆ ಜಿ
ಟೊಮೆಟೊಕಾಯಿ ತೊಗೊಂಡಿರಿ ಚಟ್ನಿ ಅರಿಬೇಕಂತ ಅಂದ. ಆಮೇಲೆ ಕಡೆ ಹಾಗಲಕಾಯಿ ತೊಗೊಂಡಿರಿ ಪಲ್ಯ ಮಾಡ್ಬೇಕಂತ ಅಂದ. ಕ್ಯಾರೆಟ್ ತೊಗೊಂಡಿವ್ರಿ. ಆಮೇಲೆ ಕಡೆ ಸೌತೆಕಾಯಿ ತೊಗೊಂಡಿರಿ ಎಳೆವು. ಆಮೇಲೆ ಕಡೆ ಇದನ್ನ ತೊಗೊಂಡಿರಿ, ಏನಿದೆ ನುಗ್ಗಿಕಾಯಿ ತೊಗೊಂಡಿರಿ.
ನುಗ್ಗಿಕಾಯಿ ಎಲ್ಲ ಹತ್ತು ಹತ್ತು ರೂಪಾಯ್ದು ಹಚ್ಚಿದ್ರಿ ಅದು.
ಹ್ಞೂ.
ಕರೆಕ್ಟ್ ಟೈಮ್ ಹಾಕಿ ನಾವು ಕರೆಕ್ಟ್ ಟೈಮ್.
ತಗೊಂಡು ಬಂದಿರಿ.
ಹ್ಞೂ
ಮತ್ತೆ ಅರ್ಶಿ ಅಂದ ಪಾರ್ಸಲ್ ಬಂತು ಅಲ್ಲಿ, ಮೊನ್ನೆ ಚೇಂಜ್ ಮಾಡಿದ್ರಲ್ಲ, ತಡಿ ಕಟ್ ಮಾಡಕ್.
ಹಾಂ ತಡಿ arishiya, ಬೇಡ ನಾ ಕಟ್ ಮಾಡ್ತೀನಿ ತಡಿ.
ಇದೇನು ಬೈತಾರಿಪ್ಪ ಇದು?
ಹಾಂ ಇದು ಇದು ಸೊಂಟ ಕಟ್ಕೊಳ್ಳೋದು ಪಟ್ಟಿ ಇದು.
ಹಾಂ, ಇದೇನು ಸೊಂಟ ಕಟ್ಕೊಳ್ಳೋದನ ಇದು? ಹ್ಞೂ, ಅಯ್ಯ ಅರ್ಶಿನ ಹಂಗಿನ ಚೆನ್ನಾ ಐತಲ್ಲ ಹಂಗಾದ್ರ.
ಚಲೋ ಆತ್ ನೋಡು, ಗೋಲ್ಡನ್ ಲೆಗಿನ್ಸ್ ತಗೊಂಡ್ಬಂದಿದ್ದು.
ಎಲ್ಲಿ ಈ ಕಡೆ ಬಾ, ಇಲ್ಲಿ ಈ ಕಡೆ ಬೆಳಕಿಗೆ.
ಅಯ್ಯೋ ಚಂದ ಐತಲ್ಲ ಇದು.
ಇದ್ರದ್ಯಾಕ ಮಯ್ಯ?
ಇದು ಚಂದ ಐತೆ ನೋಡಮ್ಮ ಇದು.
ಎರಡು ನೂರ ಐವತ್ತು
ಹ್ಞೂ
ಹಿಂದೆ ಇದು ಬಂದು ನೋಡಮ್ಮ, ಆಕಿ ಕಟ್ ಕಟ್ ಕಟ್ಟದದು
ದದಿ
ಹಾಂ ಹತ್ತತ್ತು ಚಂದ ಐತಿ ನೋಡ.
ದದಿ ಎರಡು ನೂರ ಐವತ್ತು.
ಎರಡು ನೂರ ಐವತ್ತ ಚಂದ ಐತಿ ನೋಡಿ.
ಓಡ್ನಿ.
ಚಂದ ಐತಮ್ಮ ಇದು.
ಒಡ್ನಿನೂ ಬಂದತೆ
ಹಾಂ ನೋಡ್ರಿ ಓಡ್ನೀರು ಅದ್ರೊಳಗೆ ಪಿಂಕ್ ಕಲರ್ ಇಂದ ತೊಗೊಂಡ್ ತಗೋರಕಿ
ಹೌದಲ್ಲ ಬೇ?
ಏಮ
ಲೆಗಿನ್ಸ್ ಇದು ಬರ್ತೈತಿ ಇದು.
ಲೆಗಿನ್.
ಹ್ಞೂ
ಪಟ್ಟಿ
ये इसका पट्टी.
ಇದನ್ನ ತೊಗೊಂಬಂದ ಇದು ಬರತ್ತೆ ನೋಡ ಅರ್ಶಿ, ಅದು ಅದು ಬರ್ತೈತಿ, ಇದು ಬರ್ತೈತಿ,
ಹ್ಞೂ ಹ್ಞೂ
ಹ್ಞೂ ಹಿಡ್ಕೊ ಇಲ್ಲಿ ನಾ ಪಕಡ ಯಾವ
ಯಾವ್ದಾರ ಉಟ್ಕೋಬೋದು.
अच्छा नहीं है.
ಹ್ಞೂ ಹಿಡಿವ ಆಕಿ ನೋಡೇ ಬಿಡ್ತಾಳೆ ಈಗ
ಜಾವ ಪಕಡ ಐಸಾ ಮಾಡ್ಬೇಡಿ.
ಹ್ಞೂ ಹ್ಞೂ ಅಯ್ಯೋ ಹೌದಲ್ವೇ, ಚಂದ ಐತಿ ನೋಡಿ ಇದು.
ಆಕಿ ಸಮಾಧಾನ ಆಗಲ್ಲ. ಎಲ್ಲಿ ಹರಿಪ್ ಸರಿಕಿಲ್ಲ. ಹ್ಞೂ ಹಿಂಗೆ ಹಾಕದನ್ರಿ ಇದು,
ಹ್ಞೂ
ಚಂದ ಐತ್ರಿ ಇದು. ಹೆಂಗೆ ಚಂದ ಐತಲ್ವ ಇದು?
ಈಕಿಗಿಂತ ನಂದ ಚಂದ ಐತಲ್ಲ.
ಹ್ಞೂ ಚಂದ ಐತಿ.
ಚಂದ ಐತಿ, ಮನೆಯಿಂದ ಚಂದ ಐತಿ.
ಒಡ್ನಿನೂ ಚಂದ ಬಂದೈತೆ ನೋಡಿ.
ಹ್ಞೂ ದುಪ್ಪಟ್ಟನ ಮಸ್ತ್ ಐತಿ ನೋಡ್ರಿ.
ಹ್ಞೂ.
ಹ್ಞೂ ಚಂದ ಐತ್ರಿ. ಈಗ ಅಮ್ಮಾಗ ಊಟ ಕೊಟ್ಟಿರಿ ನಾನು. ಮೀನಿದ್ದು ರೀ ಎಲ್ಲ ಫ್ರೈ ಮಾಡಿ ಸಾರು ಬಿಸಿ ಮಾಡಿ ಊಟ ಕೊಟ್ಟೆ. ಅವ್ರು ಗೋಬಿ ತಿನ್ನತ್ತಾರ ಇಬ್ಬರು. ನನಗೂ ಕೊಟ್ಟ, ನಂಗೊಂದು ಸ್ವಲ್ಪ ಗೋಬಿ ಮಂಚೂರಿ. ಚಲೋ ಐತೆ? ಹ್ಞೂ ಹ್ಞೂ ತಿನ್ ತಿನ್ರಿ.
ಸೂಪರ್ ಐತಿ.
ಈಗ ನಾನು ಇದನ್ನು ತಿನ್ ಕುತ್ಕೊಂಡು ತಿಂತೀನಿ ರೀ ಗೋಬಿ ರೀ. ಇಲ್ಲಿ ಅಮ್ಮ ಊಟ ಕೊಟ್ಟೀನಿ ರೀ ನಾನು.
ಮಮ್ಮಿ ಮಮ್ಮಿ ನೀನು ರಾತ್ರಿ ಹಾಗ್ಯಾಗ ಬಾಯ್ ಮಾಡತ್ತಿದ್ರಿ ನೀವು?
ಹೇಳ ಎಚ್ಚರಾಗಿತ್ತ ನಿನಗೆ?
ಅಯ್ಯೋ ನಾ ಹುಷಾರಿದ್ದೇವ.
ಹೌದನ?
ಹ್ಞೂ ಅದಕ್ಕೆ ನಾ ಎಲ್ಲಿ ಜಗಳ ಮಾಡತ್ತಾರೇನಂತ ತಿಳ್ಕೊಂಡೇನಿ.
ಕಾಲು ಹರಿಯಕೈತಂತ, ಕಾಲು ಹರಿಯಕತ್ತಂತ ಅವ್ರದೊಂದ.
ಹಾಂ
ಆ ಕಾಲು ಹರಿಯೋ ಸಂಬಂಧ ಇವ ಇಷ್ಟು ಒಟ ಮೊನ್ನಿನೂ ಹಂಗ ಮಾಡಿದ್ರು, ನಿನ್ನಿನೂ ಹಂಗ ಮಾಡಿದ್ರು. ಗುಳಿಗೆ ಅದಾವಲ್ಲಿ ಗುಳಿಗೆ ತಗೊಂಡ್ರೆ ಗುಳಿಗೆ ತೊಗೊಳಕ್ಕೂ ತಯಾರಿಲ್ಲ ಮನೆ ಒಬ್ಬ. ಏನ್ ಮಾಡ್ಬೇಕು ನಾವು?
ಹ್ಞೂ
ಆಮೇಲೆ ಕಡೆ ಒಂದ್ ಗಂಟೆ ಆದ ಟೈಮ್ ಹಂಗ ವಟ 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 ಹಚ್ಕೊಂತ ಮಕ್ಕೊಂಡ್ಬಿಟ್ರು ಬೇಕು. ಆಮೇಲೆ ಕಡೆ ನಾನು ಒಂದ್ ಸ್ವಲ್ಪ ಕಾಲು ಹೆಚ್ಚಕೊಂತ ಇದು ಮಾಡಿದ್ನೆ, ಮಕ್ಕೊಂಡ್ ಕಾಲು ಹೆಚ್ಚಿಗಿದೆ ಒಂದ್ ಸ್ವಲ್ಪ ಸ್ವಲ್ಪ ಹಿಂಗೆ ಕೈ ಆಡ್ಕೊಂತ ಇದು ಮಾಡಿ ಇಲ್ಲಿದ್ದ ಹಿಡಿದು ಇಷ್ಟು ಮಠ ಕಾಲು ಜಗ್ಗ ಹರಿಯಾಕತ್ತ ಬಿಡ್ತಂದ್.
ಹ್ಞೂ
ಅದ್ರಾಗೆ ನನಗೆ ಸಮಾಧಾನ ಇಲ್ಲ ನಿನ್ನೆ ಕಾಲು ಹರಿಯೋದಕ್ಕೊಂದ.
ಹ್ಞೂ
ಆಮೇಲೆ ಕಡೆ ಸ್ವಲ್ಪ ಹಿಂಗೆ ಜಂಪ್ ತೊಗೊಳಂಗಾಯ್ತು, ಒಂದುವರೆ ಸುಮಾರಾಗಿತ್ತು. ಆಮೇಲೆ ಕಡೆ ಅದು ಹೊಡೆದ ಹಂಗೆ ಎಬ್ಬಿಸ್ದಂಗೆ ಆಗ್ಬಿಡ್ತು ನನಗೆ. ಹೊಡೆದು ಎಬ್ಬಿಸ್ದಂಗೆ ಆಗೈತಿ.
ಹ್ಞೂ
ಇಲ್ಲ ಇಲ್ಲ ಇವರು.
ಒಂದು ಗಂಟೆ.
ಹ್ಞೂ ನಾನು ಒಂದೂವರೆ. ಆಮೇಲೆ ಕಡೆ ಟಾಯ್ಲೆಟ್ ರೂಮ್ ಅಂತ ಹೊರಗದವಲ್ಲ, ಹೋಗಿರ್ಬೇಕು ಬಿಡ ಅಂತಂದು ಒಂದು ಹತ್ತು ನಿಮಿಷ ವೇಟ್ ಮಾಡಿದ್ರಿ ಬರ್ಲಿಲ್ಲ. ಇದು ನಸಕ್ ಅಂದ್ಬಿಡ್ತವ ನಂದು.
ಹ್ಞೂ
ಈ ಬರ್ಲಿಲ್ಲ ಎಷ್ಟೊತ್ತಾದ್ರ ಅಂತ ಹೇಳಂದ ಹೋಗಿ ನೋಡ್ತೀನಿ, ಇಲ್ಲ ಇಲ್ಲ ಇವ್ರಲ್ಲಿ ರೂಮ್ನೊಳಗ.
ಹ್ಞೂ
ಅಯ್ಯೋ ಇದು ನೀವು ನನ್ನ ಅಮ್ಮಗೆ ಎಬ್ಬಿಸ್ತೇನೆ ಏನು ಮಾಡಲಿ ಅನ್ನಂಗೆ ಅನ್ಸಾಕತ್ ಬಿಡೈತಿ. ಆಮೇಲೆ ಕಡೆ ಸುಮ್ಮನೆ ನಿಂತ್ಕೊಂಡೆ, ಕಾಲು ಅಳಿಯಾಡ್ಕೊಂಡು ರಿಕ್ಷಾದೊಳಗೆ ಅಲ್ಲಿ ಮುಂದೆ.
ಹ್ಞೂ
ನಾನು ಧೈರ್ಯ ಮಾಡೇ ಹೋದೆ, ನಾನು ಮತ್ತೆ ಧೈರ್ಯ ಮಾಡಿ ಹೋದೆ, ಯಾರು ಯಾಕಿರೋರು ತನ್ನ ಮಾತಾಡ್ಸೆ ಬಂದ್ರ ಅಂತ ಹೇಳಂದ ಹೋದೆ.
ಹ್ಞೂ
ಇವ್ರು ಕುತ್ಕೊಂಡಾರ. ಅವಾಗ ಬಂದು ಜಗಳ ಮಾಡಕ್ ಕುಂತೆ ನಾನು. ನೀನ್ ದೊಡ್ಡ ಜಗಳ ತಗೋ ನಮ್ದು.
ಹ್ಞೂ
ಹ್ಞೂ ಬಂದು ಇದು ಮಾಡ್ಬೇಕಾ, ಹೇಳ್ಯಾರ ಹೇಳ್ಬೇಕಾ, ನನ್ನ ಕಾಲು ನುಸಾಕೈತೆ, ನಾನು ಸ್ವಲ್ಪ ಹಿಂಗೆ ಅಡ್ಡಾಡ್ರೆ ಬರ್ತೀನಿ, ಇಲ್ಲೇ ಅಡ್ಡಾಡ್ತೀನಿ ಅಂತ ಹೇಳ್ಬೇಕಾ, ಏನಿಲ್ಲ ಎಂತಿಲ್ಲ. ಹಂಗೆ ಇದು ಮಾಡಕತ್ತ. ಈಗ ಹೆಂಗೈತ್ರಿ ಕಾಲು ನೋವು?
ಇನ್ನೇನು ಸಾಕು.
ನುಸಾಕೈತೆ. ಅದು ಇದೈತೆ ಅಂತ ನೋಡ್ರಿಪ್ಪ, ಜ್ಞಾನಪಟ ಅಂತ ತೊಗೊಂಬೋಗಿ ಹಚ್ಚ ಅಂತಂದಿಟ್ಟಮ್ಮ.
ಹ್ಞೂ ಹಾಂ ಹಾಂ
ಹಚ್ಚ ಅಂತ ರಾತ್ರಿ ನೆನಪು ಮಾಡಿ ಗುಳಿಗೆ ಕೊಡ್ರಿ ನಿಮ್ಮ ಅಪ್ಪಗ.
ಆಯ್ತು.
ಕೈ ಕಾಲು ಹರಿದ ಗುಳಿಗೆ ಕೊಡ್ರಿ, ಊಟ ಮಾಡ್ರಿ ನೀವು ಕೊಟ್ಬಿಡ್ರಿ ಈಗೊಂದು.
ಹ್ಞೂ ಹ್ಞೂ ಇಲ್ಲೇ ನಮ್ಮ ಅಪ್ಪ ಅಂತ ಸ್ವಲ್ಪ ಕಾಲತ್ತಿದ್ದಾರಿಪ್ಪ, ಭಾಳ ನೋವಾಗತ್ತಾವಂತ, ಒತ್ತಾತವಂತ್ರಿ ಭಾಳ. ಹ್ಞೂ ಒಂದ ಕಾಲ ಭಾಳ ನೋವಾತೈತಂತ. ಹಾಗಾಗಿ ಸ್ವಲ್ಪ ನ್ಯಾನೋ ಫಾಟ್ ಹಚ್ಚಿ ಇದು ಮಾಡತ್ತೀನಿ ರೀ. ಇಲ್ಲಿ ಮಕ್ಕೊಂಡಾರ. ಹಂಗಾರಿಪ್ಪ ಅದು ಕಾಲು ನೋವು ಬಂತಂದ್ರೆ ಭಾಳ ತ್ರಾಸ ಆಕೈತಿ. ಇಲ್ಲಿ ನಮ್ಮ ಮಮ್ಮಿನೂ ಮಕ್ಕೊಂಡಾರ್ರಿ.
ಆರಿಪ ಚಾ ಆಯ್ತಾ?
ಹ್ಞೂ ಚಾಯ್ತ
ಹ್ಞೂ ನತ್ತು ನೋಡ್ರಿ ನಮ್ಮ ಆರಿಪ್ ಅಂದ.
ಮಾತಲ್ಲದ ಚುಚ್ಚಿಸ್ಕೊಂಬಂದೇನಿ ಈಗ.
ಹಾಂ ಚುಚ್ಚಿಸ್ಕೊಂಬಂದೇನ? ಹ್ಞೂ ಚಲೋ ಆಯ್ತು ಬಿಡುವ. ಮತ್ತೊಂದು ಹೋಗಿ ಇದನ್ನ ಚುಚ್ಕೊಂಬಂದಾಳ್ರಿ. ಹೆಜ್ಜಾರಿ ಎರಡು ಕಡೆ ಆಗೈತಿ, ಈ ಕಡೆ ಒಂದು ಈ ಕಡೆ ಒಂದು.
ಈ ಕಡೆ ಈ ಕಡೆ ಅದು
ಹಾಂ
ಚಂದಾಗೈತೆ.
ಹಾಂ ಹಾಂ ಮಸ್ತ್ ಆಗೈತೆ ನೋಡಮ್ಮ.
ನತ್ತಿ ಬಿಡ ಮಮ್ಮಿ, ಅದು ನತ್ತ
ಎಲ್ಲಿ? ಹ್ಞೂ ಚಂದಾಗೈತಿ ಚಂದಾಗೈತಿ.
ನೋಡು ಚಂದಾಗೈತೆ. ಹ್ಞೂ ಅರಿಶಿನ ಹಾಕೊಂಡಿದ್ಲ ದಗ್ದ
ಹೌದನ? ಹ್ಞೂ ಇಲ್ಲಿ ನೋಡ್ರಿ ಅರ್ಶಿ ಹಾಕೊಂಡ್ ನೋಡ್ರಿ ಇವಾಗ ಚಂದ ಆತಲ್ಲ.
ಅರ್ಶಿನ ಚಂದ ಕಾಣತೈತವ ಅದು ನನಗಿತ್ರ. ಹ್ಞೂ
ಹ್ಞೂ ಇವಾಗ ನೋಡ್ರಿ ಅಮ್ಮ ಹೋಗಾಕತ್ರಿ. ನಮ್ಮ ಮನೆಯವ್ರ ಕಾಲು ನೋವು ಸಾಕೈತೆ ಅಂದ್ರಲ್ಲ, ಅಮ್ಮ ಕೊಂದಿದ್ರೆ ಹಾಗಾಗಿ ನಮ್ಮ ಆರಿಫ ಎಬ್ಬಿಸ್ಲಿಲ್ಲ ರೀ ಅವ್ರ ಹಬ್ಬಾಗ ಆಕೆ ತೆಗ್ಯಾಕತ್ತಾಳ್ರಿ ಸಾಮಾನೆಲ್ಲ, ಇದ್ರ ಮೀನದ್ವೆಲ್ಲ ತೆಗ್ಯಾಕತ್ತಾಳ್ರಿ ಆಕಿ ಮೀನಾಗೇನೆಲ್ಲ. ಆಯ್ತಮ್ಮ ಹೋಗ್ಲವ ನಾನು.
ಹ್ಞೂ
ಹ್ಞೂ ಹೋಗಿ ಅಮ್ಮ ಕುಂದ್ರಿಸಿ ಮತ್ತು ಒಣ ಮೀನ್ದೊಂದು ಗಂಟೆ ಇಟ್ಟು ಬಂದಿರಿ. ಎದ್ದ ಬಿಟ್ರೆ ನಮ್ಮ ಮನೆಯವ್ರು ಎದ್ದು ಅಂದ್ರ ಮ್ಯಾಗ ಒಂದು ಬುಟ್ಟಿ ಇಟ್ಕೊಂಡು ಹೊಂಟ್ರೆ, ಯಾಕಂದ್ರೆ ಭಾಳ ಆಗ್ತಾವಲ್ರಿ ಸಾಮಾನು, ಹಾಗಾಗಿ ತೊಗೊಂಡು ಹೋಗಾಕತ್ತಾರೆ. ಹ್ಞೂ ಇವಾಗ ನೋಡ್ರಿ ಎಲ್ಲ ಸಾಮಾನು ತಗೊಂಬಂದು ಇಟ್ಟಿರಿ ನಾವು. ಛತ್ರಿನ ತೊಗೊಂಬಂದು ತೊಗೊಂಬ
ಛತ್ರಿ ಯಾಕೆ ತರಕ್ ಹೋಗಿದ್ವಿ ಬಿಡ್ಬೇ?
ಹೋಗಮ್ಮ, ಒಂದೀಟ್ ಮಾಡಾಕದ್ರಾಗ ಅಂದ್ರೆ ಛತ್ರಿ ತಂಬ್ರಿ ಛತ್ರಿ ತಂಬ್ರಿ ಅಂತೀರಾ ನೀವು?
ಹ್ಞೂ
ಆಕ ಏನು ನಾವು ವಿಡಿಯೋ ಮಾಡ್ತಿರ್ಬೇಕಾ, ಅದಕ್ಕೆ ಬೇಡ ಬೇಡ ಅಂತಂದು ಅದೊಂದು ಚಿಂತೆ ಕಾಕೊಂಬಿಟ್ಟಿವ್ರಿ.
ಹಂಗಾಗಿ ಇನ್ನೊಮ್ಮೆ ಬರೋ ಹೊತ್ನ್ಯಾಗ ಜಿಗ್ಗೆ ಚೀಲ ತೊಂಬ.
ಈಗ ತರಲ್ಮ, ನಾ ಚಾ ತೊಗೊಂಬರ್ತೀನಲ್ಲ, ಅವಾಗ ತೊಗೊಂಬರ್ತೀನಿ ರೀ.
ಅವಾಗ ತೊಂಬ, ಅವಾಗ ಬಾ.
ಹಾಂ ರೀ, ಈಗ ಅದಾವಿಲ್ರಿ?
ಅದಾವ ಅದಾವ ಈಗ.
ಹಾಂ ಆಯ್ತು ತಗೋ. ಇವತ್ತು ಸೋಮವಾರನೇ ಇತ್ತು ತಗೋರಿ ಇವತ್ತು.
ಲಘು ಬಾ. ಇರ್ಲಿ, ಸೋಮವಾರ ಭಾಳ ವ್ಯಾಪಾರ ಆಕತಿ.
<laughs> ಆಕಿತ್ರಿ ಇವತ್ತು ಸೋಮವಾರ, ಇವತ್ತು ಶ್ರಾವಣ ಸೋಮವಾರ ರೀ.
ಹೌದು.
ಹಾಂ ಹಾಂ ಆಗಲ್ರಿಪ್ಪ, ಚಲೋ ಅಲ್ರಿ ನಮ್ಗೆ ಆತಂದ್ರ.
ಹಾಂ, ಆತಂದ್ರೆ ಸಾಕು ಆಯವ್ವ.
ಹ್ಞೂ ಹ್ಞೂ ನಮ್ಮ ಮನೆಯವ್ರು ನೋಡ್ರಿ ಹಣ್ಣು ತೊಗೊಂಬಂದಾರೆ. ತಿನ್ರಿ ಒಂದು, ಅಂದ್ರೆ ಶಕ್ತಿ ಬರ್ತೈತ್ರಿ.
ಹ್ಞೂ ಹಾಂ ಆತು ತಿಂತ.
ಸುಲ್ಕಂದ್ ಒಂದು ತಿಂದು ಬಿಡ್ರಿ.
ಹಾಂ ಹ್ಞೂ ರೀ, ಕಾಯ್ತ್ರಿ ಕಾಯ್ತು
ಅದು ಕಾಯಿ ಇರಂಗಿಲ್ಲ ಏನ್ರಿ ಅದು, ಹಂಗಿರತ್ತೇನ್ರಿ? ಏನು ಮೋಸಂಬಿ ಹಣ್ಣನ ಏನು ಇವು ರೀಪ ಇವು?
ನೋಡಿ.
ಅವೇನ ಅಂತಾರಲ್ರಿ ಉಪ್ಪಿನಕಾಯಿ ಹಾಕವು, ಕಂಚಿಕಾಯಿ ಏನಂತಲ್ಲ ಅವ ನೀವು?
ಏ ಅಲ್ಲ
ಅಲ್ಲದಿಲ್ರಿ, ಸುಲೀರ್ ನೋಡೋಣ. ಎಲ್ಲಿ ತೊಗೊಂಬಂದ್ರಿ ಅವನ್ನ?
ಇಟ್ಕೋರಿ ತುಂಬ.
ಹಾಂ ಏನಂದ್ರಿ?
ತಂದೆ.
ಬಂದದ್ವನ್ರಿ?
ಹ್ಞೂ.
ನಾನು ಕಸ ಹೊಡ್ಯಾತೀನಿ ರೀ ಈಗ. ಇವ್ರು ಓದಾಕ ಹೋಗಿ ಬಂದ್ರೆ ಮತ್ತೆ ನೋಡಕತ್ತೆ ಅರ್ಶಿ, ಸಮಾಧಾನ ಆಗೋಲ್ತ ನಿನಗೆ ಎಷ್ಟು ಸಲ ನೋಡಿದ್ರನ?
ಇಲ್ಲ, ಅಲ್ಲಿ ಚಾಚಿ ಅವ್ರ ನೋಡಿದ್ರಾ ತೋರ್ಸಂತಂದ್ರ.
ಹಾಂ ಪರಿದಾಪ. ಹ್ಞೂ ಹೆಂಗೈತಂತ? ಚೆನ್ನಾಗೈತಂತ? ಆಪನ್ ಚೆನ್ನಾಗೈತಂತನ?
ಚಂದ ಐತಂತ.
ಹಾಂ ನಿಂದ ಚೆನ್ನಾಗೈತಂತ.
ಇಲ್ಲ, ನಂದ ಚಂದ ಐತಂದ್ರ.
ಹ್ಞೂ ಚಲೋ ಆಯ್ತು ಬಿಡುವ. ಹೂ ಹೂ ಐತಲ್ಲ ಇದು, ಚಂದ ಕಾಣಕೈತಿ. ಮತ್ತೆ ಹಿಡಿಬೇಕನ್ನ ಇನ್ನು?
ಹಿಡಿಬೇಕ.
ಹಾಂ
ಎಕ್ಸೆಲ್ ಇಷ್ಟು ದೊಡ್ಡದಾಗೈತೆ ನನ್ಗೆ.
ಹೌದನ? ಇನ್ನು ಡಬಲ್ ಎಕ್ಸ್ ಎಲ್ ಅಂದ್ರೆ ಮುಗ್ದೋತ್ ಬಿಡ ಹಂಗಾದ್ರೆ. ಚಂದ ಐತೆ ನೋಡ ಅರ್ಶಿಯ, ಮಸ್ತ್ ಐತಿ, ಸೂಪರ್. ಆರಿಫ ನೀ ಏನು ಮಾಡಕತ್ತಿದಿ?
ಹ್ಞೂ ತಾಟ್ ತೋರ್ಸಕತ್ತೀನಿ. ತಾಟಿಗೆ ಡ್ರೆಸ್ ಹಾಕ್ಯಾನ, ತಾಟಿಗೆ ಡ್ರೆಸ್ ಹಾಕ್ಯಾನ.
ಹೆಂಗ ತಾಟಿ ಡ್ರೆಸ್ ಹಾಕಿಯ ನೋಡ್ರಿಪ್ಪ, ತಾಟಿ ಡ್ರೆಸ್ ಹಾಕ್ಯ ಅಂತ್ರಿ. ಹ್ಞೂ ತಾಟ್ ದೊಡ್ಡದೈತಲ್ಲ ಅದು, ಮಸ್ತ್ ಐತಿ ತಾಟ.
ಹಾಂ ನೋಡ್ಕಿ ಹೇಗೆ
ಹ್ಞೂ
ಟಾಟ್ ಮಸ್ತ್ ಐತಿ.
ಆಕಿ ಏನು ಅದನ್ನ ಡ್ರೆಸ್ಸ ಬಿಡವಲ್ಲ ಅರಿಪ.
ನೀ ಏನಂದಿದ್ದಿ ಮೊದಲ? ನಾನು ನೋಡಿ ಅರ್ಶಿನ ಆರ್ಡರ್ ಮಾಡ್ಬೇಕು.
ಹ್ಞೂ
ಏ ನಂದು ಪ್ಲೇನ್ ಈಗ ಬಾ.
ನಿಂದು ನೋಡಿ ಅದನ್ನು ವಾಪಸ್ ಮಾಡಿಬಿಡು ಅರ್ಶಿ ಅಂದ್ ಮಾಡಿದ್ದ ಅಂತ ಹೇಳಿದೆ ನಾನು.
ಹ್ಞೂ
ಈಗ ನೋಡು, ಈಗ ಈಕಿದ ಚಂದ ಆತು, ನಿಂದ ಈಕಿದ ಹೈಲೈಟ್ ಆತು ಈಗ.
ಹೈಲೈಟ್ ಆತ, ಚಂದ ಐತಲ್ಲ ಇದು.
ಹ್ಞೂ ಹ್ಞೂ ಮಸ್ತ್ ಆತಿದ.
ಒಂದು ಲೈನಿಂಗಿಗೆ ಹೊಲ್ಯಾಕ ಬೇಕು ಒಂದು ಐದುನೂರು ರೂಪಾಯಿ, ಇದಕ್ಕೆ ಮುನ್ನೂರು ರೂಪಾಯಿ.
ಹೌದು. ಹೌದನಾ?
ಮೀಶೋದೊಳಗೆ ಸಿಗ್ತೈತ್ರಿ. ಮತ್ತೆ ಎಲ್ಲ ಎಲ್ಲಿ ಸಿಕ್ಕೈತೆ ಎಲ್ಲಿ ಸಿಕ್ಕೈತೆ ಅನ್ಬೇಡ್ರಿ, ಮೀಶೋದೊಳಗೆ ಸಿಗ್ತೈತಿ.
ಹ್ಞೂ ಹಿಂದೆ ಇದು ಚಂದಲ್ಲ ಅದು ಅರ್ಶಿ, ಅದಕ್ಕೆ ಕಸಿ ತೋರ್ಸ್ ಮೇಲೆ.
ಹ್ಞೂ ಮಮ್ಮಿ, ಈ ಡ್ರೆಸ್ ಇದು ನಾವು ಲಿಂಕ್ ಹಾಕ್ಬೇಕಂದ್ರೆ ಇದು ಡ್ರೆಸ್ ಔಟ್ ಆಫ್ ಸ್ಟಾಕ್ ಆಗೈತಿ ಅಂತ್ರ ಈಗ ಡ್ರೆಸ್ ಇಲ್ಲಿದೆ ಪರ್ಚೇಸ್ ಒಳಗೆ.
ಹ್ಞೂ ಹ್ಞೂ ಯಾಕಂದ್ರೆ ಇಲ್ಲನ?
ಹ್ಞೂ ನಾವು ಆರ್ಡ್ರ್ ಮಾಡಿದ್ದು, ಹಾಗಾಗಿ ಈ ಡ್ರೆಸ್ ಇವೆಲ್ಲ ಬೇಕಂದ್ರೆ ನನ್ನ ಡ್ರೆಸ್ ಹೋಗಿ ತಗೋರಿ.
ಹಾಂ ಹಾಂ ಚಲೋ. ಏನು ಸುಳ್ಳು ಹೇಳ್ತಾಳ, ಕರೆ ಹೇಳ್ತಾಳ್ರಿ ಈಕೆ.
ಕರೆಗೂ ಬೇರೆ ಬೇರೆ ಐತಿ, ಒಟ್ಟ ನಾವು ತಗೊಂಡ ಡ್ರೆಸ್ ಇಲ್ಲ.
ಹೌದನ? ಹ್ಞೂ ತೆಗೆದಿಡ್ತೀಯನವ ಈಗ ಅದನ್ನ?
ಹ್ಞೂ
ಹ್ಞೂ
ಇಲ್ಲೇ ನಮ್ಮ ಮಮ್ಮಿ ಖುರಾನ್ ಓದತ್ತಾರಿ, ಕನ್ನಡ ಖುರಾನ್ ಓದ್ತಾರೆ ನಮ್ಮ ಮಮ್ಮಿ. ಹಾಗೆ ಇದು ನೋಡ್ರಿ ಇಲ್ಲಿ ಎಷ್ಟು ಹೊಗೆ ಆಗತೈತಿ ಅದು ಲೋಬಾನತ್. ಇವಾಗ ನಮ್ಮ ಮಮ್ಮಿನೂ ಇದು ಹಂಗಾರ ಹಾಕಾತಿಲ್ಲ ಏನ್ರಿ, ಬರೀ ಅದು ಹಚ್ಚತ್ತಾರ ಖುರಾನ್ ಓದೋದು. ಇಲ್ಲೇ ಸಾರಿಗೆ ಇಟ್ಟಿನ್ರಿಪ್ಪ, ನುಗ್ಗಿಕಾಯಿ ಸಾರು ಮಾಡ್ಬೇಕಂತ ಹೇಳಿರಿ. ಫಸ್ಟಿದ್ದ ಕುದಿಲಿ ರೀ, ಒಂದು ನಾಲ್ಕೈದು ಸೀಟಿ ಆತಂದ್ರೆ ಚಲೋ ಆಕೈತಿ. ಇಲ್ಲಿ ನಮ್ಮ ಅರ್ಷ ಭಾಂಡೆ ತಿಕ್ಕತ್ತಾಳ್ರಿ. ಅದು ಆಕಿವು ಭಾಂಡೆ ತಿಕ್ಕೋದು ಬರತ್ತಾಳ್ರಿ ಈಗ ಆಕಿ, ಪಟ್ ಪಟ್ ತಿಕ್ತಾಳ್ರಿ ಆಕಿ. ಹೊರಗಿನ ಲೈಟ್ ಹಚ್ಚಾರಿಲ್ಲ ನೋಡ್ಬೇಕ್ರಿ, ಹಚ್ಚಿದಾರ್ರಿ. ಟೈಮ್ ಏಳು ಹತ್ತಾತ, ನಾನು ಅಡುಗೆ ಮಾಡತ್ತೀನಿ. ಕುಡ್ಗೋಲು ಇಲ್ಲೇ ಇಟ್ಟಾರ ನೋಡ್ರಿ, ಸೈಡಿಗೆ ತೆಗೆದಿಡ್ಬೇಕು ಗೊತ್ತಿಲ್ಲ. ಇಲ್ಲಿ ಇಡೋಣ್ರಿ.
ಚಾಕಿ ಚಾಕಿಟ್ಟೆಮ್ಮ ನೀನು?
ಮಮ್ಮಿ ಚಾಕಿಟ್ಟೇನಿ, ತೊಗೊಂಡೋಗಂತಿ.
ಹ್ಞೂ ತೊಗೊಂಡು ಹೋಗ್ತೀನಿ ತಗೋರಮ್ಮ.
ಗ್ಯಾಸ್ ಖಾಲಿ ಆತು ನಮ್ದು.
ಆ ಕಡೆಲ್ದ ಹಾಂ ಅಲ್ಲಿ ಬಿಡುವ, ಮತ್ತೆ ಮಾಡೋಕೆ ಈ ಕಡೆ ಐತೆ ಅಲ್ಲಿನ.
ಹ್ಞೂ ಹ್ಞೂ
ಅಂದ್ರೆ ಒಂದೇ ಆಗುತ್ತಲ್ಲ ಇದು, ಹಂಗಾಗಿ ಸ್ವಲ್ಪ ಪ್ರಾಬ್ಲಮ್ ಅಷ್ಟ.
ಹೌದು.
ಅಲ್ಲಿ ಎರಡು ಕಡೆ ಎರಡು ಕಡೆ ಇರುತ್ತೆ ಅಲ್ಲಿ ಆಗ್ಬಿಡತ್ತೆ.
ಈ ಕಡೆ ಅನ್ನ ಮಾಡಿದ್ರೆ ಈ ಕಡೆ ಸಾರು ಆಕೈತಿ, ಈ ಕಡೆ ಸಾರು ಮಾಡಿದ್ರೆ ಈ ಕಡೆ ಪಲ್ಯ ಆಕೈತಿ.
ಏನು ತಗೋರಿ, ಟೈಮ್ ಐತಿನ ಪಟ ಪಟ ಅದು ಇದಾಗ ಮಟ್ಟ ಅದು ಅನ್ನಕ್ಕಿಟ್ಟು ಅನ್ನ ಆಗ್ಬಿಡ್ತೈತಿ ಈಗ. ಹಾಂ ಅನ್ನ ಆಗ್ಬಿಡತ್ತಿ ಬರ ಬರ. ನಾ ಚಾ ತೊಗೊಂಡು ಹೋಗ್ಲಿ ಹಂಗಾದ್ರ ಒಂದು ಸ್ವಲ್ಪ ಬುರ್ಕ ಹಾಕೋದ್ರೊಳಗೆ ಒಂದು ಹಾಕಿ ಕೊಡುವ.
ಹ್ಞೂ
ಈಗ ನಾನು ಅಮ್ಮಂಗೆ ಚಾ ಕೊಟ್ಟು ನಾನು ಅಲ್ಲೇ ಸ್ವಲ್ಪ ಚಾ ಕುಡ್ದು ಬಂದೆ ರೀ. ಏನು ಮಾಡಕತ್ತಮ್ಮ ಏನು? ಹಾಂ
ಹ್ಞೂ ಇದು ಕೊಡಂಚಿಕಾಯಿ ಹುರಿಯತ್ತೆ, ಕರ್ಚಿಕಾಯಿ.
ಕರ್ಚಿಕಾಯಿ ಹುರಿಯಾಕತ್ತೇನ?
ಹ್ಞೂ
ಹ್ಞೂ ಹ್ಞೂ ನೀವು ಹುರಿದು ಒಂದು ಪಲ್ಯ ಮಾಡ್ಸಿರಿ, ನಾನು ರೊಟ್ಟಿ ಮಾಡ್ತೀನಿ ಅಂತ ಒಂದು ನಾಲ್ಕು ಪಟ ಪಟ.
ಹ್ಞೂ ಇನ್ನೂ ಸಾರು ಮಾಡ್ಬೇಕವ್ವ, ಇನ್ನೂ ಸಾರು ಮಾಡಿಲ್ಲ.
ಅವ ಸಾರು ಮಾಡಿಲ್ಲ ನೀನು? ಯಾಕೆ ಲೇಟ್ ಆತ?
ಬ್ಯಾಳಿನ ಹಾಕಿದ್ದಲ್ಲ ಅದಕ್ಕೆ ನಾನು. ಆ ಟಮಾಟಿ ಸಾರು ಹಾಕಿತ್ತು, ಟಮಾಟಿ ಸಾರಕ್ಕೆ ನಮ್ಮ ಮನ್ಯಾಗ ಯಾರು ಅನ್ನೋದಿಲ್ಲ.
ಹಾಂ ಮತ್ತು ಟಮಾಟಿನ ಅಷ್ಟು ಹಾಕಿಟ್ಬಿಟ್ಟಿದ್ದೆ, ಅದು ಖಾರ ಉಪ್ಪೆಲ್ಲ ಹಾಕಿ ಬೇಳೆ ಹಾಕ್ಲಾರ್ದ.
ಹ್ಞೂ ನೆನಪಾಗಿಲ್ಲವ ನಂಗೆ, ಬ್ಯಾಳೆ ಹಾಕೋದು ನೆನಪಾಗೋದಿಲ್ಲ.
ಅಯ್ಯಯ್ಯ, ಬೇಳೆ ಹಾಕಿ ಇದು ಮಾಡ್ಬೇಕು. ಸುಳ್ಳ ಎಲ್ಲ ಗ್ಯಾಸ್ ಎಷ್ಟು ಹೌದಿಲ್ಲ, ಮತ್ತು ಅದ್ರ ಜೋಡಿ ಅವು ಕೂತ್ ಬಿಡ್ತಾವಿಲ್ಲ ಮತ್ತು.
ಹ್ಞೂ ಹೌದು, ಅದು ಗ್ಯಾಸ್ ಖಾಲಿ ಆಗೈತಿ, ಪಜೀತಿ ಪರಕಾಂಡ ಆಗೈತಿ.
ಹ್ಞೂ ಮತ್ತು ಹ್ಞೂ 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 ರೊಟ್ಟಿ ಮಾಡಕ್ಕೆ.
ಮಮ್ಮಿ ರೊಟ್ಟಿ ಮಾಡತ್ತಿ. ನಾನು ಈಗ ನುಗ್ಗಿ ಸಾರು, ನುಗ್ಗಿಕಾಯಿ ಸಾರು, ಅನ್ನ, ಆಮೇಲೆ ಕೊಡಂಚಿಕಾಯಿ ಪಲ್ಯ, ಕಡ್ಚಿಕಾಯಿ ಪಲ್ಯ ಅದೆಲ್ಲ ಮಾಡಿದೆ ರೀ.
ಹ್ಞೂ ಹ್ಞೂ
ಒಂದು ನಾಲ್ಕು ಮಾಡಿದಿಲ್ಲ ಮಮ್ಮಿ ನೀ ದಾದಿಮವ್ರಿಗೆ?
ಹೌದಮ್ಮ,
ಆದತ್ತ ನಾ ಮಾಡ್ತೀನಿ ಬಾ. ನೀ ತಿಂದು ಕಾಲು ನೋಸ್ತಾವ ರೊಟ್ಟಿ ಮಾಡಕತ್ರ, ಮೊದ್ಲ ಕಾಲು ಕಾಲು ಅಂತೀರಿ.
ಮಾಡ್ತೀನಿ ನೀನು. ಇಲ್ಲ ಮತ್ತೆ ಏನು ಮಾಡೋದು?
ಈಗ ಟೈಮ್ ಆತು ಆಗಲೇ ಒಂಬತ್ತು ಒಂಬತ್ತು ಗಂಟೆ ಆತು.
ಆತ.
ಹಾಂ, ಅಂಗಡಿಗೆ ಹೋಗ್ಬೇಕಲ್ಲ ಮತ್ತೆ.
ಅಂಗಡಿ ಹೋಗೋ ಟೈಮ್ ಆತನ ಈಗ? ಹೋಗ್ಬೇಕಲ್ಲಮ್ಮ ಮತ್ತೆ.
ಹ್ಞೂ, ಇವತ್ತೇನು ಗಿರಾಕಿನೂ ಇಲ್ಲೇನ.
ಮಾಡ್ತೀಯ ಸ್ವಲ್ಪ ನೀನು? ಹ್ಞೂ, ಇವತ್ತು ಸೋಮವಾರ ಅಲ್ಲ.
ಹ್ಞೂ,
ಹ್ಞೂ, ಗಿರಾಕಿ ಇರಂಗಿಲ್ಲ ಇವತ್ತು ಜಾಸ್ತಿ.
ಹುಬ್ಳಿದೊಳಗೆ ಅಷ್ಟು ದೊಡ್ಡ ದೊಡ್ಡ ರಾಖಿ ಅಂಗಡಿ ಹಚ್ಚಿದ್ರಲ್ಲ ಮಮ್ಮಿ, ಮಸ್ತ್.
ಹ್ಞೂ, ಮಸ್ತ್ ಹಚ್ಚಾರ ಬಿಡು ಇವ. ಎರಡು ಕಣ್ಣು ಸಾಲ್ವಲ್ಲ ಅಲ್ಲಿ ನೋಡಾಕ, ಹಂಗದ.
ಹ್ಞೂ,
ಮಸ್ತ್ ಅದ. ರೊಟ್ಟಿ ಮಾಡಿಟ್ಟು ಒಣ ಮೀನು ತರಬೇಕಂತ ಹೋಗಿದ್ದೆ ರೀ. ಆಸಿಪ್ ತೊಗೊಂಬಂದ ಒಣ ಮೀನಿದ್ದು. ಹಸಿ ಮೀನದ್ದು ಈಗ ಬ್ಯಾಡ ತಡಿ ಬಂದ್ರಮ್ಮ. ಮತ್ತೆ ಏನು ಮಾಡಿದೆ, ಉಳ್ಳಾಗಡ್ಡಿ ಎರಡು ಅದಾವ ನೋಡ್ರಿ ಉಳ್ಳಾಗಡ್ಡಿ. ಅದಕ್ಕೆ ಮತ್ತು ಉಳ್ಳಾಗಡ್ಡಿ, ಟೊಮೆಟೊ ಹಣ್ಣು, ಕೊತ್ತಂಬರಿ ಮತ್ತು ಬನ್ ಚಾದೊಳಗೆ ತಿನ್ನಕ್ಕೆ ಬನ್ರಿ ತೊಗೊಂಡು ಮನೆಗೆ ಬಂದೆ ಈಗ. ಮತ್ತೆ ಹೋಗ್ಬೇಕು ರೀ, ಬಕೆಟ್ ತೊಗೊಂಬ ಅಂದಾರೆ ಅಮ್ಮ. ಅವು ಮೀನಿನ ನೀರು ಇರ್ತಾವಲ್ಲ ರೀ, ಅವ್ನು ತೆಗಿಯಕ್ಕೆ ಬಕೆಟ್ ತೊಗೊಂಬರ್ಬಾ ಅಂದ್ರೆ ಫೋನ್ ಅಂತ ಎಷ್ಟು ತೊಗೊಂಡು ಬಂದೆ ಈಗ. ಈಗ ಊಟ ಮಾಡುವಂಥ ಟೈಮ್. ಅರ್ಶಿ ಹಂಗೈತೆ, ನಾನು ಸಾರು, ಅನ್ನ, ಪಲ್ಯ, ರೊಟ್ಟಿ ಎಲ್ಲ ಕುಡೀರಿ ಹಾಕೊಂಬಿಟ್ಟೇನಿ ರೀ. ಹರಿಪಾ ತಗೋ ಮನಿನ. ಹ್ಞೂ, ಇಲ್ಲ ಮರದೆಲ್ಲ ಊಟ ಮಾಡಾಕತ್ತಾರ ರೀ.
ಆತಪ್ಪ ಧೋಲೆಕ.
ಇಲ್ಲಿ ಇವಾಗ ಹೊರಗೆ ಊಟ ಮಾಡತ್ತಿದ್ರಿ ನಾನು ಮತ್ತು ಮಮ್ಮಿ.
ಮಳೆ ಹೋಗೈತೆ, ಜಳ ಆಗತೈತಿ ಮತ್ತೆ.
ಹೌದು, ಜಳ ಎದಕ್ಕೆ ಬಂತೀನಿ ಇದು ಮತ್ತೆ ನನಗಂಕರ ಎಷ್ಟು ಜಳ ಆಗತ್ತಿತ್ತು ಹೇಳ.
ಬ್ಯಾಸ್ ಬ್ಯಾಸ್ಗೆ ಆದಂಗೆ ಆಗೈತವ ಮತ್ತೀಗ. ಹ್ಞೂ, ಅಯ್ಯೋ, ಫ್ಯಾನಿನ ಕಡೆ ಹೋಗ್ಬೇಕಾಯ್ತು ನೋಡಮ್ಮ, ಒಂದು ಮಾಡ್ಸಾಕ ಕೊಟ್ಟು ಬಂದಿದ್ದು ನೆನಪನಾಗ.
ಫ್ಯಾನ್ ಎಲ್ಲ ಓಡಿಗೈತು ಅಂತ ಅನ್ನತ್ತಿದ್ದೆ ನಾ.
ಆಸಿಪಕ್ಕೆ ಹೋಗನ್ಮ ಊಟ ಮಾಡಿದ್ಮೇಲೆ.
ಬಂದ್ ಮಾಡಿರ್ಬೇಕು ಅಂಗಡಿ.
ಏನೈತೇನೋ ಬಂದ್ ಮಾಡ್ತಾರೆ, ಏನೈತೆ ಅವರು.
ಆಗಲೇ ಟೈಮ್ ನೋಡೋಲ್ಲ ಎಷ್ಟಾತು.
ಏ ಆಸಿಪ, ಆಸಿಪ, ಫ್ಯಾನ್ ಪಾಸ್ ಜಾಕನತ.
ಊಟ ಮಾಡ ಊಟ ಮಾಡಲಿ ತಡಿ ಮಮ್ಮಿ, ಪಾಪವ.
ಹಾಂ ಹ್ಞೂ, ಹೋಗ್ಕಾನಂತೆ ಊಟ ಮಾಡಿ. ಮತ್ತೆ ಬಂದ್ ಆಕೈತಿ ಅಂದಲ್ವ ನಿನ್ನ.
ಇಲ್ಲ ತಗೋ.
ಫ್ರೆಂಡ್ಸ, ಇವತ್ತಿನ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗೈತಿ ಅಂತ ಅನ್ಕೋತೀನಿ ರೀ. ಇಷ್ಟ ಆಗಿತ್ತು ಅಂತ ಹೇಳಿದ್ರೆ ನನ್ನ ಚಾನಲ್ಗೆ ಒಂದು ಲೈಕ್ ಕೊಡೋದು ಮರ್ಯಾಕೆ ಹೋಗ್ಬೇಡ್ರಿ. ಮತ್ತು ಯಾರು ಹೊಸ್ತಾ ನೋಡಾಕತ್ತೀರಿ, Please Subscribe ಮಾಡ್ಕೊರಿ, ನಮಗೆ ಸಪೋರ್ಟ್ ಮಾಡಿರಿ. ಮತ್ತೆ ಸಿಗೋಣ ನೆಕ್ಸ್ಟ್ ವ್ಲಾಗ್ ಒಳಗೆ. ಜೈ ಭಾರತ್, ಜೈ ಕರ್ನಾಟಕ.